ಭಾರತದ ಹತ್ತಿರ ಇದ್ದಾರೆ ಬೋಲ್ಟ್ ಮತ್ತು ಆಫ್ರಿದಿಗಿಂತ ಅಪಾಯಕಾರಿಯಾದ ಎಡಗೈನ ವೇಗದ ಬೌಲರ್ಗಳು. ಬೌಲಿಂಗ್ನಲ್ಲಿ ಹಾಕುತ್ತಾರೆ ಅಪಾಯಕಾರಿಯಾದ ಯಾರ್ಕರ್ಗಳನ್ನು. ಕಳೆದ ಹಲವು ವರ್ಷಗಳಿಂದ ಇವರಿಬ್ಬರನ್ನು ಬಿಸಿಸಿಐ ಮಾಡುತ್ತಿದೆ ಇಗ್ನೋರ್. ಹಾಗಾದರೆ ಈ ಆಟಗಾರರು ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಸೂರ್ಯಕುಮಾರ್ ಯಾದವ್ ಹಾಗೂ ಎಬಿ ಡಿವಿಲಿಯರ್ಸ್ ನಲ್ಲಿ ಯಾರು ಅತ್ಯುತ್ತಮವಾದ ಮಿಸ್ಟರ್ ತ್ರೀ ಸಿಕ್ಸ್ಟಿ ಬ್ಯಾಟ್ಸ್ಮನ್ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ತಂಡದಲ್ಲಿ ಒಬ್ಬರಿಗಿಂತ ಒಬ್ಬರು ಅಪಾಯಕಾರಿಯಾದ ಬೌಲರ್ಗಳು ಇದ್ದಾರೆ. ಅದು ಮೊಹಮ್ಮದ್ ಸಿರಾಜ್ ಆಗಲಿ, ಜಸ್ಪ್ರೀತ್ ಬುಮ್ರಾ ಆಗಲಿ ಅಥವಾ ಮೊಹಮ್ಮದ್ ಶಮಿ ಅವರು ಆಗಲಿ. ಆದರೆ ಸ್ನೇಹಿತರೆ, ಅದ್ಭುತವಾದ ಈ ಇಬ್ಬರು ಬೌಲರ್ಗಳಿಗೆ ಬಿಸಿಸಿಐ ಪದೇ ಪದೇ ಇಗ್ನೋರ್ ಮಾಡುತ್ತಿದೆ. ಈ ಆಟಗಾರರು ಐಪಿಎಲ್ನಲ್ಲಿ ಸತತವಾಗಿ ಅದ್ಭುತವಾಗಿ ಆಡಿದರೂ ಕೂಡ ಇವರಿಬ್ಬರನ್ನು ಟೀಮ್ ಇಂಡಿಯಾದಲ್ಲಿ ಕೇರ್ ಕೂಡ ಮಾಡುತ್ತಿಲ್ಲ. ಹೌದು ಸ್ನೇಹಿತರೆ, ಇದರಲ್ಲಿ ಮೊದಲ ಆಟಗಾರನ ಹೆಸರು ಟಿ ನಟರಾಜನ್. ಟಿ ನಟರಾಜನ್ ಅವರು ಐಪಿಎಲ್ನಲ್ಲಿ ಹೈದರಾಬಾದ್ ತಂಡದ ಕಡೆಯಿಂದ ಆಡುವ ಮೂಲಕ ತನ್ನ ಅಪಾಯಕಾರಿಯಾದ ಯಾರ್ಕರ್ ಹಾಗೂ ಅದ್ಭುತವಾದ ಬೌಲಿಂಗ್ ನಿಂದ ಎಲ್ಲರನ್ನೂ ಶಾಕ್ ಮಾಡಿದ್ದರು. ನಂತರ ಟಿ ನಟರಾಜನ್ ಅವರಿಗೆ ಅದ್ಭುತವಾದ ಬೌಲಿಂಗ್ ನ ಕಾರಣ ಟೀಮ್ ಇಂಡಿಯಾದಲ್ಲಿ ಅವರಿಗೆ ಅವಕಾಶ ಸಿಕ್ಕಿತು ಮತ್ತು ಅವರು ಟೀಮ್ ಇಂಡಿಯಾದ ಕಡೆಯಿಂದ ಒಂದು ಟೆಸ್ಟ್ ಪಂದ್ಯ ಹಾಗೂ ಎರಡು ಏಕದಿನ ಪಂದ್ಯವನ್ನು ಕೂಡ ಆಡಿದ್ದರು. ನಂತರ ಇಂಜುರಿಯ ಕಾರಣ ರೆಸ್ಟ್ ನಲ್ಲಿ ಇದ್ದ ಟಿ ನಟರಾಜನ್ ಅವರು ಮತ್ತೆಂದು ಟೀಮ್ ಇಂಡಿಯಾದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಮತ್ತು ಎರಡನೇ ಆಟಗಾರನ ಹೆಸರು ಖಲೀಲ್ ಅಹಮದ್. ಸ್ನೇಹಿತರೆ, ಎಡಗೈನ ವೇಗದ ಬೌಲರ್ ಆದ ಖಲೀಲ್ ಅಹಮದ್ ಅವರು ಐಪಿಎಲ್ನಲ್ಲಿ ಅಪಾಯಕಾರಿಯಾದ ಬೌಲಿಂಗ್ ಅನ್ನು ಮಾಡಿ ತನ್ನ ಅದ್ಭುತವಾದ ಪ್ರದರ್ಶನದ ಕಾರಣ ಟೀಮ್ ಇಂಡಿಯಾದಲ್ಲಿ ಅವಕಾಶ ಪಡೆದುಕೊಂಡರು. ಹಾಗೂ ಟೀಮ್ ಇಂಡಿಯಾದ ಕಡೆಯಿಂದ ಖಲೀಲ್ ಅಹಮದ್ ಅವರು ಹದಿನಾಲ್ಕು ಟಿ ಟ್ವೆಂಟಿ ಪಂದ್ಯ ಮತ್ತು ಹನ್ನೊಂದು ಓಡಿಐ ಪಂದ್ಯವನ್ನು ಕೂಡ ಆಡಿದರು. ಆದರೆ ನಂತರ ಖಲೀಲ್ ಅಹಮದ್ ಅವರಿಗೂ ಕೂಡ ಬಿಸಿಸಿಐ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡದೆ ಕಣ್ಮರೆ ಮಾಡಿತು. ಸ್ನೇಹಿತರೆ, ನಿಮ್ಮ ಪ್ರಕಾರ ಖಲೀಲ್ ಅಹಮದ್ ಹಾಗೂ ಟಿ ನಟರಾಜನ್ ಅವರಿಗೆ ಟೀಮ್ ಇಂಡಿಯಾದಲ್ಲಿ ಮತ್ತೊಮ್ಮೆ ಕಂಬ್ಯಾಕ್ ಮಾಡಲು ಬಿಸಿಸಿಐ ಅವಕಾಶ ಕೊಡಬೇಕೋ ಬೇಡವೋ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.